ಹಿಂದಿನ ಕಾಲದಲ್ಲಿ ಫ್ಯಾಮಿಲಿ ಫೋಟೋದಲ್ಲಿ ಮನುಷ್ಯರ ಜೊತೆಗೆ ಎತ್ತುಗಳು, ಗೋವುಗಳು ಇರ್ತಿದ್ವು. ಮನೆಯ ಮುಂಭಾಗದಲ್ಲಿ ಆ ಫೋಟೋಗೆ ಪ್ರಮುಖವಾದ ಸ್ಥಾನ ಕೂಡ ಇರ್ತಿತ್ತು. ಗೋವುಗಳನ್ನ, ಎತ್ತುಗಳನ್ನ, ರಾಸುಗಳನ್ನ ಮನೆಯ ಸದಸ್ಯರಂತೆ ಭಾವಿಸಿದ ಶ್ರೇಷ್ಠ ಪರಂಪರೆ ನಮ್ಮದು. ದೊಡ್ಡದಾದ ಮನೆಯಲ್ಲಿ ಅರ್ಧ ಜನ ಅರ್ಧ ದನ ಕೂಡಿ ಬಾಳಿ ಬದುಕಿದಂತಹ ಹೆಮ್ಮೆಯ ಸಂಸ್ಕೃತಿ ನಮ್ಮದು. ಗೋವುಗಳು, ಎತ್ತುಗಳು ಮನೆಯ ಸದಸ್ಯರಿದ್ದಂತೆ. ನಮ್ಮ ಮನೆಯ ಸದಸ್ಯರನ್ನ ಕೊಂದು ತಿನ್ನುವ ಕಟುಕರಿಗೆ ಕೊಟ್ಟರೆ ಹೇಗೆ? ನಮ್ಮ ಮನೆಗೆ ಹದಿನಾರು ವರ್ಷ ಹೆಗಲು ಕೊಟ್ಟಂತಹ ಜೀವಗಳಿವು. ಅದೆಷ್ಟೋ ದುಡ್ಡು ಕೊಡುತ್ತೇವೆ ಎಂದರೂ ಮಾರಾಟ ಮಾಡದೆ ನಾವು ಎತ್ತುಗಳನ್ನ ಗುರುದಕ್ಷಿಣೆಯಾಗಿ ಕೊಟ್ಟಿದ್ದು ಶ್ರೀ. ಎತ್ತುಗಳನ್ನ ಬೀಳ್ಕೊಡುವ ಮೊದಲು ಎಲ್ಲರ ಕಣ್ಣುಗಳು ತೇವಗೊಂಡಿದ್ದವು. ಮನೆಯ ಸದಸ್ಯರೇ ನಮ್ಮನ್ನ ಬಿಟ್ಟು ಹೋಗುತ್ತಿದ್ದಾರೆ ಎನ್ನುವ ಭಾವನೆ ನಮಗಿತ್ತು. ನಮ್ಮ ಮನೆಯ ಬಸವಣ್ಣ ಗೋವುಗಳನ್ನ ಕಟುಕರಿಗಲ್ಲ, ಗೋಶಾಲೆಗೆ ನೀಡಿ ಶ್ರೇಷ್ಠ ನಿವೃತ್ತಿಯ ಗೌರವವನ್ನ ಕೊಡಲೇಬೇಕು. ಒಂದೇ ಗೋಮಾತಾ.